ಐದು ವರ್ಷದಿಂದ ನಾವು ಈ ಕೌನ್ಸಿಲ್ ಅಂದರೆ ಅಲೈನ್ ಕೋರ್ಸಸ್ಗಳಿಗೆ ಒಂದು ಕೌನ್ಸಿಲ್ ಮಾಡಬೇಕು ಅಂತ ತುಂಬ ಟೈಮಿಂದ ಇದ್ರ ಬಗ್ಗೆ ವಿಚಾರ ಆಗ್ತದೆ ಯಾಕಂದರೆ ನಮ್ಮ ಕಾಲೇಜ್ ಕಲ್ತೋರಿಗೆ ಒಂದು ರೆಕಗ್ನೈಸೇಷನ್ ಒಂದು ರಿಜಿಸ್ಟ್ರೇಷನ್ ಒಂದು ಸರ್ಟಿಫಿಕೇಷನ್ ಜೊತೆ ಅವ್ರಿಗೆ ಹೊರದೇಶಕ್ಕೆ ಸರ್ವಿಸ್ ಮಾಡೋಕ್ಕಾಗ್ತಿರ್ಲಿಲ್ಲ ಹಾಗಾಗಿ ದಿಸ್ ಕಾನ್ಸೆಪ್ಟ್ ಆಫ್ ಹ್ಯಿಂಗ್ ನ್ಯಾಷನಲ್ ಲೆವೆಲಲ್ಲಿ ಒಂದು ಎಪೆಕ್ಸ್ ಬಾಡಿ ಎಪೆಕ್ಸ್ ಕೌನ್ಸಿಲ್ ಕೇಮಿಂಗ್ ಟು ಆ್ಯಕ್ಟ್ ಅಂದರೆ ಒಂದು ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷ್ನಲ್ಲಿ ಸುಪ್ರೀಂ ಕೋರ್ಟ್ಗೆ ಹೋಗಿ ಅಲ್ಲಿಂದ ಎಲ್ಲ ಸ್ಟೇಟ್ಗಳಲ್ಲೂ ಮಾಡಬೇಕು ಅನ್ನೋ ಡೈರೆಕ್ಷನ್ಸ್ ಬಂದಿತ್ತು ಆದರೆ ನಾವೇ ಕರ್ನಾಟಕ ಈಸ್ ದ ಫಸ್ಟ್ ಸ್ಟೇಟ್ ಟು ಹ್ಯಾವ್ ಸ್ಟೇಟ್ ಕೌನ್ಸಿಲ್ ಆಫ್ ಇಟ್ಸೋ ಸೆಂಟ್ರಲಿನ ಚೇರ್ಪರ್ಸನ್ ಶ್ರೀಮತಿ ಯಜ್ಞ ಡಾಕ್ಟರ್ ಅವರು ಬಂದಿದ್ದಾಗ ಈಗ ಬಂದು ಇವತ್ತು ನಮ್ಮ ಸ್ಟೇಟ್ ಕೌನ್ಸಿಲ್ದ ಇವತ್ತು ಮಾಡಿದೆ ಅದು ನಮ್ಮ ಕರ್ನಾಟಕದ ಪ್ರಾಕ್ಟರ್ ಏನು ಪ್ರಥಮಾನೂ ಹಾಕುವುದು ಪ್ರೀಮಿಯರ್ ಇನ್ಸ್ಟಿಟ್ಯೂಟ್ ಬ್ಯಾಂಗ್ಳೂರು ಮೆಡಿಕಲ್ ಕಾಲೇಜಲ್ಲಿ ಡೈರೆಕ್ಟ್ರೇಟ್ ಆಫ್ ಮೆಡಿಕಲ್ ಎಜುಕೇಷನ್ ಆಫೀಸೂ ಇದೆ ಇಲ್ಲೇ ನಾವು ಸ್ಟೇಟ್ ಕೌನ್ಸಿಲ್ ಗು ಜಾಗ ಕೊಟ್ಟು ನಮ್ಮ ಹಳೆ ಕಟ್ಟದಲ್ಲಿ ಅದನ್ನು ಹೊಸ ನವೀಕರಣ ಮಾಡಿ ಕೌನ್ಸಿಲಿನ ಚೇರ್ಮನ್ ಪ್ರೊಫೆಸರ್ ಇಫ್ತಿಕಾ ಇದ್ದಾರೆ ಅವರ ನೇತೃತ್ವದಲ್ಲಿ ಇಪ್ಪತ್ನಾಲ್ಕು ಜನ ಮೆಂಬರ್ಸನ್ನು ಐಡೆಂಟಿಫೈ ಮಾಡಿ ಕೌನ್ಸಿಲ್ನ ಕೌನ್ಸಿಲನ್ನು ಪೂರ್ತಿ ಪ್ರಮಾಣದಲ್ಲಿ ನಾಗ್ರೇಟ್ ಮಾಡಿ ಮಾಡಬೇಕು ಇಟ್ ಈಸ್ ಲೈಕ್ ಈಗ ನಮ್ಮಲ್ಲಿ ಈಗ ಡೆಂಟಿಸ್ಟ್ ಆಗ್ಬೋದು ಎನ್ ಬಿ ಬಿ ಎಸ್ ಸರ್ ಆಗ್ಬೋದು ನರ್ಸಸ್ ಆಗ್ಬೋದು ಎಲ್ಲರಿಗೂ ಒಂದು ಕೌನ್ಸಿಲ್ ಇರುತ್ತೆ ರಿಜಿಸ್ಟ್ರೇಷನ್ ಅಲ್ಲಿ ದಿಸ್ ರಿಜಿಸ್ಟ್ರೇಷನ್ ಈಸ್ ಲೈಕ್ ಅ ಲೈಸೆನ್ಸ್ ಫಾರ್ ಅಸ್ಟ್ ಟು ಗೋ ಎನಿ ವೇರೆಸ್ ಸರ್ ಸೊ ಇದು ಅವರಲ್ಲಿ ಮುಂಚಿತವಾಗಿ ಇರಲಿಲ್ಲ ಈಗ ಅದು ಕೊಟ್ಟ ಮೇಲೆ ಅವ್ರಿಗೆ ಆಲ್ ಇಂಡಿಯಾ ಅಥಾರಿಟಿ ಕೂಡ ಇದನ್ನ ಆಲ್ ಇಂಡಿಯಾ ಕೌನ್ಸಿಲಲ್ಲಿ ರೆಗ್ಯುಲೇಷನ್ ಇದ್ದೇ ಇರುತ್ತೆ ಬಟ್ ಸ್ಟೇಟಲ್ಲಿ ಯುನೀಟ್ ಅವರ್ ಓನ್ ಯು ಡಿ ಯುನೀಕ್ ಐಡೆಂಟಿಫಿಕೇಷನ್ ಬೇಕು ಸೊ ಅದು ರಿಜಿಸ್ಟ್ರೇಷನ್ ಇಲ್ಲ ಆದಾಗ ಇವರು ನಮ್ಮ ಸ್ಟೇಟಲ್ಲಿ ರಿಜಿಸ್ಟರ್ ಮಾಡಿರೋರು ಯಾವ ಸ್ಟೇಟಲ್ಲಾದರೂ ಪ್ರಾಕ್ಟೀಸ್ ಮಾಡ್ಬೋದು ಆಚೆ ಕಡೆನೂ ಗೋ ಅಬ್ರಾಡ್ ಆಲ್ಸೋ ದೇ ಹ್ಯಾವ್ ಡ್ಯೂ ರೆಷನ್ ಸ್ಟೇಟ್ ಕೌನ್ಸಿಲ್ ವಿಲ್ ವರ್ಕ್ ವಿತ್ ರೆಗ್ಯುಲೇಷನ್ಸ್ ಆಫ್ ದ ಸೆಂಟ್ರಲ್ ಥ್ಯಾಂಕ್ ಯು ಆ್ಯಂಡ್ ನಮ್ಮಲ್ಲಿ ಪ್ರತಿ ವರ್ಷ ನಮಗೆ ಮೂವತ್ತು ಸಾವಿರಕ್ಕಿಂತ ಬೆಳಿಗ್ಗೆ ನಮ್ಮ ಮೆಡಿಕಲ್ ಎಜುಕೇಷನ್ ಮಿನಿಸ್ಟರ್ ಡಾಕ್ಟರ್ ಶರಣ್ ಪ್ರಕಾಶ್ ಪಾಂಡಿಲ್ ಸರ್ ಮಾಡಿದ್ರು ಅದ್ರ ಜೊತೆಗೆ ಇಲ್ಲಿ ನಮ್ಮ ಲೋಕಲ್ ಎಮ್ ಎಲ್ ಎ ಗತ್ತಾಚಾರ್ಯ ಪಿ ಸಿ ಮೋಹನ್ ಅವರು ಬರಬೇಕಿತ್ತು ಬಂದಿರಲಿಲ್ಲ ಸೊ ಎಲ್ಲರ ನೇತೃತ್ವದಲ್ಲಿ ಒಂದು ಆಫೀಸ್ ಮಾಡಿ ಆ್ಯಂಡ್ ವಿತ್ ಇಟ್ಸ್ ಮೋಸ್ಟ್ ಮಾಡರ್ನ್ ವೇ ಮೊಬೈಲ್ ಆ್ಯಪು ಮಾಡಿದ್ದೀವಿ ಕಂಪ್ಲೀಟ್ಲಿ ಆನ್ಲೈನ್ ರಿಜಿಸ್ಟ್ರೇಷನ್ಸ್ ಆಗ್ಬೋದು ಸೊ ಹುಡುಗರುಗಳಿಗೆ ಅದು ಎಸ್ಪೆಷಲಿ ಈಗಿನ ಮಕ್ಕಳು ಎಲ್ಲ ಡಿಜಿಟಲ್ ವರ್ಲ್ಡಲ್ಲಿರೋರ್ಗಂತೂ ಕಷ್ಟನೇ ಆಗಬಾರ್ದು ಇಂಥ ರಿಜಿಸ್ಟ್ರೇಷನ್ ಆಗಬೇಕು ಆಗಿ ಅದರಿಂದ ನಮ್ಮ ಸೊಸೈಟಿಗೆ ಎಲ್ಲ ರೀತಿ ಯಾಕಂದರೆ ನಮಗೆ ಕಾರ್ಡಿಯಾಕ್ ಟೆಕ್ನಿಷಿಯನ್ಸ್ ಬೇಕು ಓಟಿ ಟೆಕ್ನಿಷಿಯನ್ಸ್ ಬೇಕು ಅನಸ್ಟಿಸಿಯಾ ಟೆಕ್ನಿಷಿಯನ್ಸ್ ಆಪ್ಟೋಮೆಟ್ರಿಕ್ ಟೆಕ್ನಿಷಿಯನ್ಸ್ ಎಲ್ಲ ಥರನೂ ನಮಗೆ ಅಂದರೆ ಬರೀ ಡಾಕ್ಟರ್ಸ್ ಸರ್ವೈವ್ ಆಗೋಕ್ಕಾಗಲ್ಲ ಡೆಲಿವರಿ ಸಿಸ್ಟಮ್ ಆ್ಯಸ್ ಎವ್ರಿಬಡಿ ಇನ್ ದ ಫೋರ್ಸ್ ಸೊ ಎಲ್ಲಾರಿಗು ಅವ್ರಿಗೆ ಡ್ಯೂ ರೆಕಗ್ನೈಸೇಷನ್ ಕೊಟ್ಟು ಅವರಿಂದ ನಮ್ಮದು ಹೆಲ್ತ್ ಕೇರ್ ಸಿಸ್ಟಮ್ನ ಇನ್ನೂ ದೃಢೀಕರಣ ಓಕೆ